ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ಕೇಳಲು ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಬನ್ನಿ ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಶ್ರೀ ಮಾರ್ಕನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ 27ನೇ ಮತ್ತು 28ನೇ ವಚನದಲ್ಲಿ, ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು ಎಂಬುದಾಗಿ ನಾವು ನೋಡ್ತೇವೆ. ಆಮೇಲೆ ಆಕೆಗೆ ರಕ್ತ ಹರಿಯುವುದು ನಿಂತು ಹೋಯಿತು ಎಂಬುದಾಗಿ ಕೂಡ ನಾವು ನೋಡ್ತೇವೆ. ಪ್ರಿಯರೇ, ಇಲ್ಲಿ ಈ ಒಂದು ಅಧ್ಯಾಯದಲ್ಲಿ ಎರಡು ಅದ್ಭುತಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ವಚನದಲ್ಲಿ ನಾವು ಈ ಸ್ತ್ರೀಯ ಒಂದು 12 ವರ್ಷದಿಂದ ರಕ್ತ ಕುಸುಮ ರೋಗ ಎಂಬುದಂಥ ಒಂದು ರೋಗ ಪೀಡಿತಳಾಗಿ ವೈದ್ಯರಿಗೆಲ್ಲ ರೀತಿಯ ಒಂದು ತನಗಿರುವಂಥದ್ದನ್ನೆಲ್ಲವನ್ನ ಕೊಟ್ಟು ಆಕೆ ಚಿಕಿತ್ಸೆ ತಗೊಂಡ್ರು ಕೂಡ ಏನೂ ಚೆನ್ನಾಗಾಗಲಿಲ್ಲ. ಆಕೆಗೆ ಇನ್ನೂ ಮರಣವೇ ಕಾದಿದೆ ಎಂಬುವಂಥ ಪರಿಸ್ಥಿತಿಯಲ್ಲಿ ಆಕೆ ಇರುವಾಗ ಯೇಸು ಕ್ರಿಸ್ತನ ಸಮಾಚಾರ ಕೇಳಿದಳು. ಯೇಸು ಸ್ವಾಮಿ ಅದ್ಭುತಗಳನ್ನ ಮಾಡುವ ಆತನು, ಎಲ್ಲ ರೋಗಗಳಿಗೆ ವಾಸಿ ಮಾಡುವ ಆತನು ಎಂಬುದಾಗಿ ಅವರ ಊರಿಗೆ ಬರ್ತಾರೆ ಅಂತ ಕೇಳಿ, ಆದರೆ ತನಗಿರುವಂಥ ಆ ರೋಗವು ಯಾರ ಮುಂದೆ ಹೇಳುವಷ್ಟಿಲ್ಲ, ಅದು ಅಶುದ್ಧವಾಗಿರುವಂಥ ರೋಗ. ಯಾರೇ ಆಗಲಿ ಆಕೆಯನ್ನು ಒಂದು ವೇಳೆ ಮುಟ್ಟಿದರೆ 7 ದಿವಸ ಅವರು ಅಶುದ್ಧರಾಗಿರಬೇಕು ಅಂತ ಒಂದು ಪರಿಸ್ಥಿತಿಯಲ್ಲಿ ಆಕೆ ಹೊರಗಡೆ ಎಲ್ಲಿ ಹೋಗುವಷ್ಟಿಲ್ಲ, ಬಹಿರಂಗವಾಗಿ ಹೇಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಆದರೆ ಆಕೆ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ, ನಾನು ಯೇಸುವನ್ನು ಮುಟ್ಟೋದು ಬೇಡ, ಆತನ ಒಂದು ಬಟ್ಟೆಯನ್ನು ಮುಟ್ಟಿದರೆ ಸಾಕು, ನಾನು ಚೆನ್ನಾಗಾಗ್ತೇನೆ ಅಂತ ದೊಡ್ಡ ಒಂದು ನಂಬಿಕೆ ಈ ಸ್ತ್ರೀಯಲ್ಲಿ ನಾವು ನೋಡ್ತೇವೆ. ಅದರ ಮೂಲಕ ಆಕೆ ಸ್ವಸ್ಥತೆಯನ್ನು ಹೊಂದಿದಳು. ಆಕೆ ಯೇಸುವನ್ನು ಮುಟ್ಟುವುದಕ್ಕೆ ಹೋದಳು. ಮತ್ತು ಯಾಯಿರ್ನೆಂಬತಕ್ಕಂಥ ಸಭಾ ಸೇವೆಯ ಒಂದು ಅಧ್ಯಕ್ಷನಾಗಿರುವಂಥ ಆತನನ್ನು ನಾವು ನೋಡುವಾಗ ಅಧಿಕಾರಿಗಳಲ್ಲಿ ಒಬ್ಬನು, ಸಭಾ ಮಂದಿರದ ಅಧಿಕಾರಿಗಳಲ್ಲಿ ಒಬ್ಬನು ಯಾಯಿರ್ನು. ಆತನು ಏನು ಮಾಡ್ತಾನೆ, ಮಗಳು 12 ವರ್ಷದ ಮಗಳು ಆಕೆ ಮರಣದ ಹಾಸಿಗೆಯಲ್ಲಿದ್ದಾಳೆ. ಆಕೆಗೋಸ್ಕರ ಆತನು ಯೇಸುವನ್ನು ನೀನು ಬೇಗನೆ ಬಂದು ನನ್ನ ಮಗಳ ಮೇಲೆ ನೀನು ಕೈ ಇಡು ಎಂಬುದಾಗಿ ಕೇಳುವಾಗ ಆಕೆಯ ಇನ್ನೂ ಯೇಸು ಸ್ವಾಮಿ ಬರುವುದರಲ್ಲಿಯೇ ಆಕೆ ತೀರಿ ಹೋದಳೆ ಎಂಬುದಾಗಿ ನೋಡ್ತೇವೆ. ಇಬ್ಬರು ವ್ಯಕ್ತಿಗಳ ಒಂದು ನಂಬಿಕೆಯನ್ನು ನಾವು ನೋಡೋಣ. ಒಬ್ಬರು, ಯೇಸು ನೀನು ಬಂದು ನನ್ನ ಮಗಳನ್ನು ಮುಟ್ಟು ಎಂಬುದಾಗಿ ಹೇಳಿದ. ಇಲ್ಲಿ ಈ ಸ್ತ್ರೀ ಏನು ಮಾಡಿದಳು? ನಾನು ಯೇಸುವನ್ನು ಮುಟ್ಟಿದರೆ ಸಾಕು, ಗುಣ ಹೊಂದುವುದು. ಎಂಥ ದೊಡ್ಡ ನಂಬಿಕೆ! ಯೇಸು ಬಂದು ಮುಟ್ಟುವುದು ಮತ್ತು ಈಕೆ ಯೇಸುವನ್ನು ಮುಟ್ಟುವುದು. ಇವಾಗ ನಾವು ಯೇಸುವನ್ನು ಮುಟ್ಟುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಹಾಗಾದರೆ ಪ್ರಿಯರೇ, ಒಂದನ್ನು ನಾವು ಮಾಡ್ಬೋದು. ನಮಗಿರುವಂಥ ಒಂದು ರೋಗವಾಗಲಿ, ನಮಗಿರುವಂಥ ಸಮಸ್ಯೆಗಳಿರಲಿ, ಯಾವುದೇ ಇರಲಿ, ಯೇಸು ಸ್ವಾಮಿ ಜೀವಂತವಾಗಿದ್ದಾರೆ, ಆತನ ಸಮಾಧಿಯನ್ನು ಗೆದ್ದಿದ್ದಾರೆ. ಹಾಗಾದರೆ ನಾವು ಯೇಸುವನ್ನು ಹೇಗೆ ಮುಟ್ಟಬಹುದು? ಪ್ರಾರ್ಥನೆ ಮೂಲಕ ಮುಟ್ಟಬಹುದು. ಪ್ರಾರ್ಥನೆಯಲ್ಲಿ ನಾವು ಯೇಸು ಕ್ರಿಸ್ತನನ್ನು ಮುಟ್ಟುತ್ತೇವೆ, ಆತನ ಒಂದು ಉತ್ತರವನ್ನು ಪಡೆಯಲು ನಾವು ಯೋಗ್ಯರಾಗಿದ್ದೇವೆ. ಹಾಗಾದರೆ ಪ್ರಿಯರೇ, ಬನ್ನಿ ಪ್ರಾರ್ಥನೆ ಮಾಡೋಣ. ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೋಸ್ಕರ, ಕುಟುಂಬಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಅನೇಕ ಸಮಸ್ಯೆಗಳಿಗೋಸ್ಕರ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಹೌದು ರಾಜ, ಈ ಪ್ರಪಂಚದಲ್ಲಿ ನಿನ್ನನ್ನು ಮುಟ್ಟಬೇಕು ಎನ್ನುವಂಥವರು ಅನೇಕ ಜನರಿದ್ದಾರೆ. ಆದರೆ ಸ್ವಾಮಿ, ನಾವು ಸ್ವಾಮಿ ದೈಹಿಕವಾಗಿ ನಿನ್ನನ್ನು ನೋಡದೇ ಇದ್ದಾಗ್ಯೂ ಆತ್ಮದಲ್ಲಿ ನೀ ನಮ್ಮ ಜೊತೆಯಲ್ಲಿರುವ ದೇವರಾಗಿದ್ದಿ, ನಮ್ಮೊಂದಿಗಿರುವ ಇಮ್ಯಾನ್ಯುಯಲ್ ದೇವರಾಗಿದ್ದಿ. ಅಪ್ಪ, ನಮ್ಮ ಪ್ರಾರ್ಥನೆಗಳಲ್ಲಿ ನಾವು ನಿನ್ನನ್ನು ಮುಟ್ಟುವವರಾಗಿದ್ದೇವೆ. ಸ್ವಾಮಿ, ನೀನು ನಮ್ಮನ್ನು ಮುಟ್ಟುವಂಥ ದೇವರಾಗಿದ್ದಿ. ನಿನ್ನ ವಾಕ್ಯಗಳು ನಮ್ಮಲ್ಲಿಯೂ ನಾವು ನಿಮ್ಮಲ್ಲಿಯೂ ಕರ್ತನೆ ನೆಲೆಗೊಂಡಿದ್ದರೆ ನೀವು ಏನು ಬೇಕಾದರೂ ಬೇಡಿಕೊಳ್ಳಿರಿ, ನಾನು ಉತ್ತರಿಸ್ತೇನೆ, ಅದನ್ನು ನೀವು ಹೊಂದುವಿರಿ ಎಂಬುದಾಗಿ ಹೇಳಿದ್ದೆ. ಕರ್ತನೆ, ಈ ದಿವಸ ಸ್ವಾಮಿ, ಈ ಕಾರ್ಯಕ್ರಮವನ್ನು ನೋಡಲು ಕೂತ್ಕೊಂಡಿರುವ ಪ್ರತಿಯೊಬ್ಬೊಬ್ಬರ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಆತ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಯಾವ ಕುಂದು ಕೊರತೆಗಳು ಸಮಸ್ಯೆಗಳಿವೆಯೋ ಅದರಿಂದ ಬಿಡುಗಡೆಯನ್ನು ಯೇಸುವಿನ ಹೆಸರಿನಲ್ಲಿ ಆಜ್ಞಾಪಿಸ್ತೇನೆ. ಇದೇ ಕ್ಷಣದಲ್ಲಿ ಬಿಡುಗಡೆಯನ್ನು ಅನುಗ್ರಹಿಸು, ಅವರನ್ನು ಆಶೀರ್ವದಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್.